ಕರ್ನಾಟಕದಲ್ಲಿ ಒಬ್ಬ ಮೇರು ನಟ ಸಾಹಸ ಸಿಂಹ ವಿಷ್ಣುವರ್ಧನ್ಗೆ ಅನ್ಯಾಯ ಆಗ್ತಿದೆ ಅಂತಂದ್ರೆ ಕಿವಿ, ಬಾಯಿ, ಕಣ್ಣು, ಮೂಗು ಎಲ್ಲ ಮುಚ್ಕೊಂಡು ಅವರ ಪಾಡಿಗೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಸ್ಮಾರಕ ಅನ್ನೋ ಒಂದು ಪದಕ್ಕೆ ಅವಮಾನ ಮಾಡ್ತಾ ಇರುವ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗ್ತಾ
ಹೋರಾಟ
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲ ತನಕ ಹೋರಾಟ ಬೇಕೇ ಬೇಕು. ಪ್ರಾಣ ಕೊಟ್ಟವು, ಪ್ರಾಣ ಕೊಟ್ಟವು, ಪ್ರಾಣ ಕೊಟ್ಟವು. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಸಾಹಸ ವಿಷ್ಣುವರ್ಧನ್ ವಿಷ್ಣು ಮಹಾರಾಜ್ ಕಿ. ಎಲ್ಲ ನನ್ನ ಹೋರಾಟ ಬಂಧುಗಳೇ, ಸತತವಾಗಿ ಈ ಸ್ಮಾರಕಕ್ಕೋಸ್ಕರ ಹೋರಾಟ ಮಾಡಿದಂತ ನನ್ನ ಎಲ್ಲ ಹೋರಾಟ ಬಂಧುಗಳೇ, ಇವತ್ತು ಹೋರಾಟದ ಮುಖಾಂತರವಾಗಿ ರಾಜೇಗೌಡರು ಸತ್ಯಾಗ್ರಹಕ್ಕೆ ಕುಂತಿದ್ದಾರೆ. ಅದು ಸತ್ಯಾಗ್ರಹ ಅಂತಂದ್ರೆ ಉಪವಾಸ ಸತ್ಯಾಗ್ರಹ. ನಿಜವಾಗ್ಲೂ ಅವರ ಹೋರಾಟಕ್ಕೆ ನಾವು ಮೆಚ್ಚಲೇಬೇಕಾಗುತ್ತೆ. ಅವರ ಹೋರಾಟಕ್ಕೆ ಸದಾ ನಮ್ಮ DSS ಸಂಘಟನೆ ಆಗ್ಬೋದು, ಕನ್ನಡ ಪರ ಒಕ್ಕೂಟ ಆಗ್ಬೋದು, ನಟರಾಜಣ್ಣ ಆಗ್ಬೋದು, ವೆಂಕಟೇಶ್ ಗೌಡ್ರು ಆಗ್ಬೋದು, ಹಾಗೂ ಎಲ್ಲ ನನ್ನ ಚಿನ್ನಪ್ಪ ಆಗ್ಬೋದು, ಎಲ್ಲ ಹೋರಾಟ ಬಂಧುಗಳೇ, ಇವತ್ತು ಸ್ಮಾರಕ ಏನಕ್ಕಾಗ್ತಾ ಇಲ್ಲ? ಸ್ಮಾರಕ ಅನ್ನೋ ಒಂದು ಪದಕ್ಕೆ ಅವಮಾನ ಮಾಡ್ತಾ ಇರುವ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗ್ತಾ ಇವತ್ತು ಸಾವಿರಾರು ಜನ ಸೇರಿ ನಿನ್ನೆ ನಡೆದಂತ ಒಂದು ಪ್ರತಿಭಟನೆಗೂ ಕೂಗಿಲ್ಲ. ಇವತ್ತು ಸತ್ಯಾಗ್ರಹ ಕುಂತಿದ್ದೀವಿ, ಅದಕ್ಕೂ ಕೂಗಿಲ್ಲ. ಮತ್ತೆ ನಾವು ಏನ್ ಮಾಡಬೇಕು? ಮಾನವನ ಹಕ್ಕು ಎಲ್ಲಿ ತನಕ ಹೋಗಿದೆ ಅನ್ನೋದು ಇವತ್ತೆಲ್ಲ ನೋಡ್ತಾ ಇದ್ದೀವಿ. ಒಬ್ಬರು ಹಿರಿಯ ನಟರು, ಕರ್ನಾಟಕಕ್ಕೆ ಎರಡು ಕಣ್ಣುಗಳಿದ್ದಂಗೆ ಡಾಕ್ಟರ್ ರಾಜ್ಕುಮಾರ್ ಒಬ್ಬರು, ಎರಡನೇದು ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ಭಾವಿಸಿದ್ದೀವಿ. ಇವತ್ತು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ನಡೆದು ಬಂದ ಹಾದಿ, ಅವರ ಹೋರಾಟ, ಅವರ ಜೀವನ, ಅವರ ಪ್ರೇರೇಪಣೆ, ಅವರ ಹಾದಿಯಲ್ಲಿ ಹಲವಾರು ಯುವಕರು ಇವತ್ತು ನಡೀತಾ ಇದ್ದಾರೆ. ಅವರ ಚಿತ್ರಗಳನ್ನು ನೋಡಿ, ಅವರ ಭಾವನೆಗಳನ್ನು ನೋಡಿ ಇವತ್ತು ಜೀವನ ಮಾಡೋದಕ್ಕೂ ಮುಂದಾಗಿದ್ದಾರೆ. ಆದ್ರೆ ಅಂತ ಮನುಷ್ಯನಿಗೆ ಒಂದು ಅಂಗೈಯಗಲ ಜಾಗ ಸಿಗ್ತಾ ಇಲ್ಲ. ಯಾವುದೋ ವಿವಾದದ ಹಾದಿಯಲ್ಲಿ, ವಿವಾದದ ರಾಜಕೀಯದಲ್ಲಿ ಎತ್ಕೊಂಡೋಗಿ ಅಲ್ಲಿ ಹಾಕಿ ಅಂದಿನ ಸರ್ಕಾರ ಅವಮಾನ ಮಾಡುವಂತ ಕೆಲಸ ಮಾಡಿದೆ. ಮಾನ್ಯ ಕುಮಾರಸ್ವಾಮಿ ಅವರು, ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು ಮಹಾನಾಯಕರು. ಇವರು ಎಂತ ಮಹಾನಾಯಕರು ಅಂತಂದ್ರೆ ಎಲ್ಲ ದೊಡ್ಡ ದೊಡ್ಡ ಭೂ ಕಬಳಿಕೆಯಲ್ಲಿ ಇರುವಂತ ಮಹಾನಾಯಕರಿಗೆ ಹೇಳೋದಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ಒಬ್ಬ ಮೇರು ನಟ ಸಾಹಸ ಸಿಂಹ ವಿಷ್ಣುವರ್ಧನ್ಗೆ ಅನ್ಯಾಯ ಆಗ್ತಿದೆ ಅಂತಂದ್ರೆ ಕಿವಿ, ಬಾಯಿ, ಕಣ್ಣು, ಮೂಗು ಎಲ್ಲ ಮುಚ್ಕೊಂಡು ಅವರ ಪಾಡಿಗೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ನಿನ್ನೆ ನಡೆದಂತ ಒಂದು ಹೋರಾಟದಲ್ಲಿ ಮಾನ್ಯ ಮಾಜಿ ಸಚಿವರು ಆರ್ ಅಶೋಕ್ ಅವರು, ಅವರೇ ಕಂದಾಯ ಸಚಿವರಾಗಿದ್ರು. ಅವರು ಮನ್ಸು ಮಾಡಿದಿದ್ರೆ ಏನ್ ಬೇಕಾದ್ರೂ ಆಗ್ತಾ ಇತ್ತು, ಏನ್ ಬೇಕಾದ್ರೂ ಆಗ್ತಾ ಇತ್ತು. ರಾಜೇಗೌಡರು ಸುತ್ತದೇ ಇರೋ ಜಾಗನೇ ಅಲ್ಲ. ನಾನು ನೋಡಿದಾಗೆಲ್ಲ ಅವರ ಕೈಯಲ್ಲಿ ಒಂದು ಪುಸ್ತಕ, ಅದು ಯಾವ ತರ ಅಂದ್ರೆ ಒಂದು 200 ಪೇಜ್ 300 ಪೇಜ್ ಜೆರಾಕ್ಸಿನ ಒಂದು ಪೇಪರ್ಗಳು ಇರ್ತಾ ಇತ್ತು. ಕಾನೂನು ರೀತಿಯ ಹೋರಾಟ ಒಬ್ಬ ನಿಜವಾದ ಒಬ್ಬ ನಿಷ್ಠಾವಂತ ರಾಜೇಗೌಡರಿಗೆ ನಾವೆಲ್ಲ ಬೆಂಬಲ ಕೊಡ್ಬೇಕು ಅಂತ ಹೇಳ್ತಾ, ಆ ಹೋರಾಟದಲ್ಲಿ ಫಲ ಸಿಗ್ತಾ ಇಲ್ಲ. ನಾವ್ ಏನ್ ಮಾಡ್ಬೇಕು ಸ್ವಾಮಿ? ವಿಷ್ಣುವರ್ಧನ್ ಪುಣ್ಯ ಸ್ಮರಣೆ ಪುಣ್ಯ ಭೂಮಿಗೆ ಹೋರಾಟ ಮಾಡ್ತಾ ಇದೀವಿ, ಬೇರೆ ಏನಾದ್ರು ಕೇಳ್ತಾ ಇದೀವ? ಯಾವುದೇ ಸರ್ಕಾರ ಆಗ್ಬೋದು, ಅದು JDS ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, BJP ಆಗ್ಬೋದು, ಅಮ್ಮ ಆದ್ಮಿನೂ ಆಗ್ಬೋದು. ಇವತ್ತು ಇಡೀ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಯಿಂದ ಹಿಡ್ಕೊಂಡು ಪೌರ ಕಾರ್ಮಿಕರಿಂದ ಹಿಡ್ಕೊಂಡು ಕಟ್ಟ ಕಡೆಯ ಒಬ್ಬ ವ್ಯಕ್ತಿನೂ ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಇದೆ. ಇವತ್ತು ಅಂತ ವ್ಯಕ್ತಿಗೆ ಒಂದು ಅಂಗೈ ಜಗಲ ಜಾಗ ಇಲ್ಲ ಅಂತಂದ್ರೆ ನಿಜವಾಗ್ಲೂ ನಾಚಿಕೆಗೇಡು ಅಂತ ಹೇಳ್ತಾ ಇವತ್ತು ಸತ್ಯಾಗ್ರಹ ನಡೀತಾ ಇದೆ. ಎಲ್ಲಿ ತನಕ ಹೋರಾಟ ಮಾಡ್ತಾರೋ ಅವರು, ಆ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ. ನೋಡಿ, ಹೋರಾಟ ಅನ್ನೋದು ಸತ್ತೋಗಿದೆ. ಹೋರಾಟ ಅನ್ನೋದು ನಿಜವಾಗ್ಲೂ ಫೋಟೋ ತಕ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು, ಎಲ್ಲೋ ಒಂದ್ ಕಡೆ ಯಾರು ಇಲ್ಲ, ಯಾರು ಯಾರು ಕೂಗ್ತಾ ಇಲ್ಲ, ಯಾರು ಯಾರು ಬರ್ತಾ ಇಲ್ಲ. ನೋಡಿ, ಎದುರುಗಡೆ ಎಲ್ಲ ಲೆಕ್ಚರ್ಗಳು ಅಷ್ಟು ಜನ ಕುಂತಿದ್ದಾರೆ, ಯಾರು ಅವ್ರನ್ನ ಫೋಕಸ್ ಮಾಡೋರಿಲ್ಲ. ಎಲ್ಲೋ ಒಂದ್ ಕಡೆ ಯಾರೋ ಹೊಡೆದ್ರು, ಕಪಾಳ ಕೊಡಿದ್ರು, ಯಾವಳ ಓಡೋದ್ಲು ಅಂತಂದ್ರೆ ಅದನ್ನ ಫೋಕಸ್ ಮಾಡ್ತೀರಾ. ದಿನನಿತ್ಯ 24 ಗಂಟೆ ತೋರಿಸಿ ಅವ್ರನ್ನ ತೇಜೋವಧೆ ಮಾಡ್ತೀರಾ. ಆದ್ರೆ ಸತ್ಯಕ್ಕಾಗಿ ಹೋರಾಟ ಮಾಡಿದವ್ರಿಗೆ ತಾವು ಪ್ರಚಾರ ಕೊಡ್ತಾ ಇಲ್ಲ. ಮಾಧ್ಯಮದವರು ಅಷ್ಟೇನೆ, ಆಗಿನ ಮಾಧ್ಯಮ ಬೇರೆ ಇತ್ತು, ಇವತ್ತಿನ ಮಾಧ್ಯಮ ಬೇರೆ ಇದೆ. ದಯವಿಟ್ಟು ಮಾಧ್ಯಮದ ನಾಲ್ಕನೇ ಕಣ್ಣಿದ್ದಂಗೆ ಸತ್ಯನ ಎತ್ತಿಡಿಯುವಂತ ಕೈ, ಸತ್ಯನ ತೋರಿಸುವಂತ ಮಾಧ್ಯಮ. ಇವತ್ತು ಸಾಹಸ ಸಿಂಹ ವಿಷ್ಣುವರ್ಧನ್ಗೆ ಅನ್ಯಾಯ ಆಗ್ತಾ ಇದೆ. ಈ ಅನ್ಯಾಯದ ಕೂಗು ಎಲ್ಲಿ ತನಕ ಹೋಗುತ್ತೋ ಗೊತ್ತಿಲ್ಲ. ಆದ್ರೆ ರಾಜೇಗೌಡರ ಅವರ ಕಾನೂನು ಹೋರಾಟದ ಹಾದಿಯಲ್ಲಿ ನಾವೆಲ್ಲ ಇದೀವಿ ಅಂತ ಹೇಳ್ತಾ, ನಟರಾಜಣ್ಣ ಆಗ್ಬೋದು, ನಮ್ಮ ವೆಂಕಟೇಶ್ ಗೌಡ್ರು ಆಗ್ಬೋದು, ನಟರಾಜಣ್ಣ ದಯವಿಟ್ಟು ತಾವು ಅವ್ರಿಗೆ ಬೆಂಬಲ ಕೊಡಬೇಕು. ನಾವೊಂಥರ ಅರ್ಧ ಹೋರಾಟಗಾರ ಆಗ್ಬಿಟ್ಟಿದ್ದೀನಿ. ಯಾಕಂತಂದ್ರೆ ನಾವು ರಾಜಕಾರಣಿನೂ ಆಗಿಲ್ಲ, ತಗೆ ಹೋರಾಟಗಾರನೂ ಆಗಿಲ್ಲ, ಹಂಗಾಗ್ಬಿಟ್ಟಿಲ್ಲ, ವಿಷ್ಣು ಅಭಿಮಾನಿನೂ ಆಗಿಲ್ಲ, ಅರ್ಧಕ್ಕರ್ಧ ಆಗ್ಬಿಟ್ಟಿದ್ದೀವಿ. ತಮ್ಗೆ ಎಲ್ಲ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ನಟರಾಜಣ್ಣ, ವೆಂಕಟೇಶ್ ಗೌಡ್ರೆ. ಇವ್ರಿಗೆ ನಾವು ಸದಾ ನಾವು ಅವ್ರ ಕೈ ಜೋಡಿಸೋಣ ಅಂತ ಹೇಳ್ತಾ, ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಹೋರಾಟ ಬಂಧುಗಳಿಗೆ, ನನ್ನ ಸ್ನೇಹಿತರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.